Hi hello, welcome to my YouTube channel. So ಇವತ್ತು ನಾನು ಡೈಲಿ ವ್ಲಾಗ್ಸ್ನ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ನನ್ನ ಒಂದು ಚಾನಲಲ್ಲಿ ಇನ್ಮೇಲಿಂದ ನನ್ನ ಒಂದು ಸ್ಟೈಲ್ಸು ಡೈಲಿ ರುಟೀನ್ನ ಇನ್ಕ್ಲೂಡ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಹೋಪ್ ನಿಮ್ಮ ಒಂದು ಸಪೋರ್ಟ್ ನನಗೆ ಸಿಗುತ್ತೆ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ಲೀಸ್ ಸಪೋರ್ಟ್ ಮಾಡಿ. ಏನಂದರೆ ಇವತ್ತು ನಾನು ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ಒಂದು ಈವ್ನಿಂಗ್ ರುಟೀನು, ಸಂಜೆ ರುಟೀನ್ ಹೇಗಿರುತ್ತೆ ಏನು ಅನ್ನೋದನ್ನು ತೋರಿಸ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಇವಾಗ ಜಸ್ಟ್ ಎದ್ಬಿಟ್ಟು ಮಲ್ಕೊಂಡಿದ್ದೆ. ಸೊ ಇವತ್ತು ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕ್ ಎದ್ದಿರೋದ್ರಿಂದ, because husband office ಬೇಗ ಹೋದರು, ಎಲ್ಲ ಕೆಲಸ ಮಾಡೋದ್ರಿಂದ ಸ್ವಲ್ಪ ಹೊತ್ತು ಮಧ್ಯಾಹ್ನ ನಾನು ಮಲ್ಕೊಂಡಿದ್ದೆ. ಇವತ್ತು ಫಸ್ಟ್ ಟೈಮ್ ಮಲ್ಕೊಂಡಿದ್ದೀನಿ. ನಾನು ಯೂಶ್ವಲಿ ಮಧ್ಯಾಹ್ನ ಹೊತ್ತೆಲ್ಲ ಮಲ್ಗಲ್ಲ. ಸೊ ಫಸ್ಟ್ ಟೈಮ್ ಮಲ್ಕೊಂಡಿದ್ದೀನಿ. ಎದ್ಬಿಟ್ಟು ಇವಾಗ ಸ್ವಲ್ಪ ಏನಾದರೂ ತಿಂದು ಲೈಟಾಗಿ ಟೀ ಎಲ್ಲ ಕುಡಿದ್ಬಿಟ್ಟು ಇವಾಗ ಫ್ರೆಶ್ ಅಪ್ ಆಗಿದ್ದೀನಿ. ಸೊ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಡೈಲಿ ವ್ಲಾಗ್ ಮಾಡೋಣ, ನೋಡೋಣ ಹೇಗಿರುತ್ತೆ, ಈ ಥರ ವಿಡಿಯೋ ಹೇಗೆ ಓಡುತ್ತೆ ಅನ್ನೋದನ್ನು ಅದಕ್ಕೋಸ್ಕರ ಮಾಡ್ತಾ ಇದ್ದೀನಿ. ಇವಾಗ ತಾನೇ ಎಲ್ಲನೂ ಕಸ ನೀಟಾಗಿ ಗುಡಿಸ್ಬಿಟ್ಟು ನೀಟಾಗಿ ಮಾಡಿದ್ದೀನಿ. ನೋಡ್ಬಿಡಿ, ಮತ್ತೆ ಎಲ್ಲ ಟಾಯ್ಸ್ನೆಲ್ಲ ಹಾಕಿದ್ದಾಳೆ. ಸೊ ಮಕ್ಕಳಿರೋ ಮನೆ ಅಂತೂ ಹಿಂಗೆ ನೋಡಿ, ಎಷ್ಟು ಕ್ಲೀನ್ ಮಾಡಿದ್ರೂ ಕೂಡ ಇದೇ ರೀತಿ ಆಗುತ್ತೆ ಅಂತ ಹೇಳ್ಬೋದು. ಎಲ್ಲ ನೀಟಾಗಿ ಮಾಡಿದ್ದೀನಿ, ಮತ್ತೆ ಆ ಟಾಯ್ಸ್ನೆಲ್ಲ ಓಪನ್ ಮಾಡಿಬಿಟ್ಟು ಈ ಥರ ಚಿಲ್ಲಾಪಿಲ್ಲಿ ಮಾಡಿಬಿಟ್ಟಿದ್ದಾಳೆ ನೋಡಿ. ಆಗ ಇವಳೇ ನೋಡ್ಬಿಡಿ, ಬ್ಯಾಡ್ ಗರ್ಲ್. ನೋಡು, ಅದೇನು ಎಲ್ಲನೂ ಮತ್ತೆ ಹಾಕಿದ್ಯಾ? ನಿನ್ನ ಹೆಸರು ನಿನ್ನ ಹೆಸರೇನಮ್ಮ?
ಅಡುತ್ತ
ನಿಮ್ಮ ಫಾದರ್ ಹೆಸರು, ಮಮ್ಮಿ ಹೆಸರು, ಬಾಯ್ ಫ್ರೆಂಡ್ಸ್ ಅನ್ನು.
ಅಡುತ್ನ ಅತ್ತೆತ್ತ ಬಟನ್
ಸೊ ಇವಾಗ ತಾನೇ ದೀಪ ಹಚ್ಚಿದೆ. ಟೈಮ್ ಬಂದುಬಿಟ್ಟು ಸಿಕ್ಸ್ ಓ ಕ್ಲಾಕ್ ಆಗಿದೆ. ಸೊ ದೀಪ ಹಚ್ಬಿಟ್ಟೆ ಇವಾಗ. ಸೊ ನಾನು ಡೈಲಿ ಕೇಳ್ಕೊಳ್ಳೋದು ಒಂದೇ, ಎಲ್ರಿಗೂ ಒಳ್ಳೇದಾಗಲಿ, ಎಲ್ರಿಗೂ ಸುಖ ಶಾಂತಿ ನೆಮ್ಮದಿಯಾಗಿ ಇರಲಿ ಅಂತಲೇ ಕೇಳ್ಕೊಳ್ಳೋದು ಡೈಲಿ ನಾನು. ಹ್ಞೂ ಬಾ, ಈ ಕಡೆ ಬಾ, ಈ ಕಡೆ ಹೋಗೋಣ ಬಾ. ಏನು ಬಿತ್ತು? ಬಾ, ಪಾರ್ಕ್ ಹೋಗೋಣ ಬಾ, ಬಾ. ಅಲ್ಲೋಗಲ್ಲಿ ಹೋಗು, ನಡಿ. ಪಾರ್ಕ್ ಹೋಗೋಣ ಬಾ. ಇಲ್ಲೇ ಆಡ್ತೀಯಾ? ಹ್ಞೂ ಸರಿ. ಕ್ಯಾಟ್ ಇಲ್ಲ, cat. Don't like that.
Hero ಆಯ್ತದು ಫ್ರೆಂಡ್ಲ ವಾಂಗ.
Next game come. Hey, Lucy. Take one swing. Hey, boys over here at middle. Hey, okay. Hey,
Ammu, go and play the slide. ಹಾಂ, ಗೋ. ಹಾಂ, go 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 there. Aruksha,
What about but
ಹತ್ತೋಗ್ ಮೇಲೆ ಹತ್ತು. ಅದ್ ಬಿಸಾಕು, ಬಿಸಾಕದ್ನ ಬೇಡ. ಹಾ, ಗುಡ್, ಹತ್ತು.
Go on the side. Wait in the blue. Okay.
Hey, come play the duck duck no duck go Ammu. ಅಲ್ಲ ಹತ್ಕೋ ಬ್ಲೂ ಡಕ್ ಮೇಲೆ. ಹಾ, ಎಸ್.
You guys should know. Everyone see. Arfa also come.
ಇಲ್ಲಿ ಜಾಸ್ತಿ ಸೊಳ್ಳೆ ಇದಾವಂತ ಹೇಳ್ಬಿಟ್ಟು ಈ ಕಡೆ ಬಂದಿದ್ದೀವಿ. ಈ ಕಡೆ ಸ್ವಲ್ಪ ಕಡಿಮೆ ಸೊಳ್ಳೆಗಳು.
ಸೊ ಪಾರ್ಕಲ್ಲಿ ಸ್ವಲ್ಪ ಹೊತ್ತೆಲ್ಲ ಆಟನ ಆಡಿಬಿಟ್ಟು ಮನೆಗೆ ಬಂದು ಏನಿದೆ ನೋಡೋಣ, ಸಂಜೆಗೆ ಡಿನ್ನರ್ಗೆ ಊಟ ಅಂತ ಅಂದ್ಬಿಟ್ಟು ನಾವು ಮಾಡ್ತಾಯಿದ್ದೀನಿ. ಸೊ ರೈಸ್ ಇತ್ತು, ರಸಮ್ ಮಾಡ್ಕೊಣ ಅಂತ ಹೇಳಿಬಿಟ್ಟು ಸೊ ಟೊಮ್ಯಾಟೊ ರಸಮ್ ಮಾಡೋಣ ಅಂತ ಸೊ ಟೊಮ್ಯಾಟೊನ ಫಸ್ಟಿಗೆ ಬೇಯೋಕ್ಕಿಟ್ಟಿದ್ದೆ. ಅದಕ್ಕೆ ಜೀರಿಗೆ ಮತ್ತು ಗಾರ್ಲಿಕ್ಕು, ಪೆಪ್ಪರು ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ, ಹಾಗೆ ಕರಿಬೇವನ್ನ ತೊಗೊಂಡಿದ್ದೆ. ಸೊ ಕರಿಬೇವನ್ನ ಈ ಥರ ನಾವು ನೀರಲ್ಲಿ ನೆನೆ ಹಾಕೋದ್ರಿಂದ ಅದರಲ್ಲಿರುವ ಡಸ್ಟೆಲ್ಲ ರಿಮೂವ್ ಆಗುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಸ್ವಲ್ಪ ಹುಣಸೆ ರಸನ ಕೂಡ ಹಾಕಬೇಕು. ಹಾಗೆ ಇವತ್ತು ನಾನು ರಸಮ್ ಪೌಡರ್ನ ಯೂಸ್ ಮಾಡಿಬಿಟ್ಟು ರಸಮ್ ಮಾಡ್ತಾಯಿದ್ದೀನಿ. ಸೊ ವಿತೌಟ್ this powder ಮಾಡಿದ್ರೂ ಚೆನ್ನಾಗಿ ಬರುತ್ತೆ. ಸೊ ಇವತ್ತು ನಾನು ಪೌಡರ್ನ ಆ್ಯಡ್ ಮಾಡೋಣ ಅಂದ್ಕೊಂಡಿದ್ದೀನಿ, ನೋಡೋಣ ಹೇಗೆ ಬರುತ್ತೆ ಟೇಸ್ಟ್ ಅಂತ. ಸೊ ಸೈಡ್ಗೆ ನೀವು ನೋಡ್ಬೋದು ಟೊಮೆಟೊ ಬಾಯ್ಲ್ ಆಗ್ತಿದೆ. ಹಾಗೆ ಒಂದಿಷ್ಟು ಎಗ್ ಟು ಎಗ್ಗು ಕೂಡ ಇಟ್ಟಿದ್ದೆ, ಅದನ್ನು ಸಹ ಬಾಯ್ಲ್ ಆಗ್ತಾಯಿದೆ. ಸೊ ಫಸ್ಟ್ ಮಾಡೋ ಪ್ರೊಸೀಜರ್ ಹೇಗೆ ಅಂತಂದರೆ, ಸೊ ಫಸ್ಟು ನೀವು ಅದನ್ನೇನು ಗಾರ್ಲಿಕ್ಕು, ಜೀರಿಗೆ, ಪೆಪ್ಪರು, ಏನು ಮೆಣಸಿನ್ಕಾಯಿ ತೊಗೊಂಡಿರ್ತಾರಲ್ಲ ಅದನ್ನ ಸ್ವಲ್ಪ ಗ್ರೈಂಡ್ ಮಾಡ್ಕೊಳ್ಳಿ. ಸೊ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಂಡ್ಬಿಟ್ಟು ಈ ಕಡೆ ಟೊಮೆಟೊ ಕೂಡ ಬಾಯ್ಲ್ ಆಗಿದೆ. ಸೊ ಇದನ್ನು ಈ ಥರ ಸ್ಮ್ಯಾಶ್ ಆಗೋವರೆಗೂ ಬಾಯ್ಲ್ ಮಾಡಿಬಿಟ್ಟು ಸ್ಮ್ಯಾಶ್ ಮಾಡಿ ಪಕ್ಕದಲ್ಲಿ ಇಟ್ಕೊಳ್ಳಿ. ಹಾಗೆ ಅದನ್ನು ಗ್ರೈಂಡ್ ಮಾಡ್ಕೊಂಡಿದ್ದೀನಲ್ವ, ಈ ಥರ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಸೊ ಇವಾಗ ಪ್ರೊಸೀಜರ್ ಸ್ಟಾರ್ಟ್ ಮಾಡೋಣ. ನಾವು ಫಸ್ಟ್ ಏನಿಲ್ಲ, ಸ್ವಲ್ಪ ಒಂದು ಟೂ ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿರಿ ನೀವು.
ಇನ್ನೊಂದು ಏನು ಟಿಪ್ ಕೊಡ್ತೀನಿ ಅಂತಂದರೆ ನಿಮಗೆ ಎಗ್ ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ಎಗ್ ನಿಮಗೆ ಹೆಂಗೆ ಬಾಯ್ಲ್ ಆಗಿದೆ ಅಂತ ಗೊತ್ತಾಗಬೇಕಂದ್ರೆ ಜಸ್ಟ್ ಹಿಂಗೆ ಮೇಲೆ ಒಂದು ಸ್ವಲ್ಪ ಸ್ಮಾಲ್ ಹಿಂಗೆ ಬೀಟ್ ಮಾಡಿದಾಗ ನಾವು ಅದು ಹಿಂಗೆ ಕ್ರ್ಯಾಕ್ ಆಗಬೇಕು, ಕಾಣಿಸ್ತಿದೆಯಲ್ಲ ಆ ಥರ ಕ್ರ್ಯಾಕ್ ಆಗಿದ್ದರೆ ಅದು ಬಾಯ್ಲ್ ಆಗಿದೆ ಅಂತ ಅರ್ಥ. ಸೊ ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಸ್ವಲ್ಪ ಆಯಿಲ್ನ ಹಾಕ್ಬಿಟ್ಟು ಆಯಿಲೆಲ್ಲ ಬಿಸಿ ಆದಮೇಲೆ ಅದಕ್ಕೆ ಜೀ ನಾವು ಆಲ್ರೆಡಿ ಜೀರಿಗೆನ ಇದು ಮಾಡಿರ್ತೀವಲ್ಲ, ಸೊ ಸಾಸಿವೆನ ಹಾಕೋಣ. ಸಾಸಿವೆ ಹಾಕ್ಬಿಟ್ಟು ಅದು ಏನು ನೀವು ಗ್ರೈಂಡ್ ಮಾಡಿ ಇಟ್ಕೊಂಡಿರ್ತೀರಲ್ಲ, ಸೊ ಅದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳಿ. ಸೊ ಫ್ರೈ ಮಾಡ್ಕೊಂಡ್ಮೇಲೆ ಕರಿಬೇವು ಇರುತ್ತಲ್ಲ, ಸೊ ಕರಿಬೇವನ್ನು ಕೂಡ ಆ್ಯಡ್ ಮಾಡಿ. ಸೊ ಕರಿಬೇವು ಆ್ಯಡ್ ಮಾಡಿದ ಮೇಲೆ ನೀವು ಏನು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರ್ತೀರಲ್ಲ ಪಕ್ಕದಲ್ಲಿ ಟೊಮ್ಯಾಟೊದು, ಅದನ್ನು ಕೂಡ ಇವಾಗ ಆ್ಯಡ್ ಮಾಡ್ಕೊಳ್ಳಿ ಇದಕ್ಕೆ. ಸೊ ಇದಾದಮೇಲೆ ನೀವು ಇದಕ್ಕೆ ರುಚಿಗೆ ತಕ್ಕಷ್ಟು ಎಷ್ಟು ಬೇಕೋ ನಿಮಗೆ ಅಷ್ಟು ನೋಡಿಬಿಟ್ಟು ಉಪ್ಪು, ಹಾಗೆ ಅದು ನಿಮಗೇನು ಹುಣಸೆ ಹುಳಿ ಇರುತ್ತಲ್ಲ, ನೀವು ಆಲ್ರೆಡಿ ನೆನೆಸಿಟ್ಕೊಂಡಿರ್ತೀರಲ್ವ, ಸೊ ಆ ಹುಣಸೆ ಹುಳಿನ ಆ್ಯಡ್ ಮಾಡ್ಕೊಳ್ಳಿ. ಹಾಗೆ ನೀವು ಕೊತ್ತಂಬರಿನೂ ಕೂಡ ಸ್ಮ ಕಟ್ ಮಾಡಿ ಇಟ್ಕೊಂಡಿರಿ ಸೈಡಿಗೆ, ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ. ಸೊ ಇದು ಜಿ ಆರ್ ಬಿ ಅವ್ರದ್ದು ರಸಮ್ ಪೌಡರ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಫಸ್ಟ್ ಟೈಮ್ ಯೂಸ್ ಮಾಡ್ತಾ ಇದ್ದೀನಿ. ಯೂಶ್ವಲಿ ನಾನು ರಸಮ್ ಮಾಡಿದಾಗೆಲ್ಲ ಪೌಡರ್ಸ್ನೆಲ್ಲ ಯೂಸ್ ಮಾಡಲ್ಲ. ಸೊ ಫಸ್ಟ್ ಟೈಮ್ ನೋಡೋಣ ಹೇಗಿರುತ್ತೆ ಟೇಸ್ಟು ಅಂತ ಅಂದ್ಕೊಂಡ್ಬಿಟ್ಟು ಜಿ ಆರ್ ಬಿ ರಸಮ್ ಪೌಡರ್ನ ಯೂಸ್ ಮಾಡಿಬಿಟ್ಟು ರಸಮ್ ಮಾಡ್ತಾ ಇರೋದು ಇವತ್ತು. ಸೊ ಇದಕ್ಕೆ ರುಚಿಗೆ ತಕ್ಕಷ್ಟು ನೀವು ಉಪ್ಪು ಹಾಕ್ಕೊಳ್ಳಿ, ಎಷ್ಟು ಬೇಕು ನೋಡಿಬಿಟ್ಟು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕಿದ ಮೇಲೆ ಕೊತ್ತಂಬರಿ ಏನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರ್ತೀರಲ್ವ, ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಮಾಡ್ಕೊಂಡ್ಮೇಲೆ ನಿಮಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ನೀವು ವಾಟರ್ನ ಆ್ಯಡ್ ಮಾಡಿ. ಸೊ ಕ್ವಾಂಟಿಟಿ ನೋಡಿಬಿಟ್ಟು ವಾಟರ್ನ ಆ್ಯಡ್ ಮಾಡಿಬಿಟ್ಟು ಇದನ್ನು ಚೆನ್ನಾಗಿ ಬಾಯ್ಲ್ ಆಗೋವರೆಗೂ ವೇಟ್ ಮಾಡಿ. ಸೊ ಈ ಒಂದು ರಸಮ್ ಸಹ ಇದೆಯಲ್ಲ ನಿಮಗೆ ಅನ್ನಕ್ಕೆ ತುಂಬಾ ಚೆನ್ನಾಗಾಗುತ್ತೆ ಅಂತ ಹೇಳ್ಬೋದು, ತಿನ್ನೋಕ್ಕೆ ರುಚಿಯಾಗಿರುತ್ತೆ. ಡೈಲಿ ಸಾಂಬಾರು ಮಾಡಿ ಬೋರ್ ಆದಾಗ ನೀವು ಈ ಥರ ಟ್ರೈ ಮಾಡ್ಬೋದು. ನೋಡ್ಬೋದು ಇವಾಗ ಚೆನ್ನಾಗಿ ಕುದಿ ಬಂದಿದೆ. ಇವಾಗ ನೀವು ಆಫ್ ಮಾಡಿದರೆ ನಡೆಯುತ್ತೆ. ಸೊ ರೆಡಿ ಟು ಈಟ್ ಅಂತ ಹೇಳ್ಬೋದು. ಹಾಗೆ ನಾಳೆಗೆ ನಾನು ನಾಳೆ ಏನು ಮಾಡೋದು ಮಾರ್ನಿಂಗ್ ಅಂತ ಅಂದ್ಕೊಂಡ್ಬಿಟ್ಟು ತರಕಾರಿನ ನಾನು ನೈಟೇ ಎಲ್ಲ ಕಟ್ ಮಾಡಿ ಇಟ್ಕೊತೀನಿ. Because morning ಬೇಗ ಹೋಗೋದ್ರಿಂದ ತುಂಬ ಲೇಟ್ ಆಗುತ್ತೆ ಅಂತ ಅಂದ್ಕೊಂಡ್ಬಿಟ್ಟು ನಾನು ನೈಟೇ ಏನಾದರೂ ನಾಳೆ ಮಾಡುವಂಥ ತರಕಾರಿಗಳನ್ನೆಲ್ಲ ನೈಟೇ ಕಟ್ ಮಾಡಿ ಇಟ್ಕೊತೀನಿ. ಸೊ that ನಾವು ಮಾರ್ನಿಂಗ್ ಎದ್ದ ತಕ್ಷಣ ಟೆನ್ಷನ್ ಇರಲ್ಲ, ಕಟ್ ಮಾಡೋದು ಅದೇ ಒಂದು ಹಾಫ್ ಆ್ಯನ್ ಅವರ್ ಆಗಿಬಿಡುತ್ತೆ. ಸೊ ಇವಾಗ ನೈಟು ಫ್ರೀ ಇರ್ತೀವಲ್ವ ಎಲ್ಲ ಊಟ ಆದಮೇಲೆ, ಸೊ ಕಟ್ ಮಾಡಿ ಇಟ್ಕೊಂಡ್ರೆ ಮಾರ್ನಿಂಗ್ ಟೈಮಲ್ಲಿ ನಾವು ನೀಟಾಗಿ ಬೇಗ ಮಾಡ್ಕೊಳ್ಬೋದು ಅಂತ ಹೇಳ್ಬಿಟ್ಟು ಈ ಒಂದು ಟಿಪ್ಪನ್ನ ನಾನು ಆಲ್ವೇಸ್ ಫಾಲೋ ಮಾಡ್ತೀನಿ. ಹೋಪ್ ನಿಮಗೆ ನನ್ನ ಒಂದು ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟೇ ನನ್ನ ಈವ್ನಿಂಗ್ ರುಟೀನು, ಸಿಂಪಲ್ ಆಗಿತ್ತು ಅಂತ ಹೇಳ್ಬೋದು. ಈ ಥರ ಫಸ್ಟ್ ಟ್ರೈ ಮಾಡಿದ್ದೀನಿ ನಾನು ಡೈಲಿ ವ್ಲಾಗ್ನ, ಈವ್ನಿಂಗ್ ವ್ಲಾಗ್ನ ಸ್ಟಾ ಮಾಡಿದ್ದೀನಿ. ಲೈಕ್ ಈ ಥರ ಯಾವತ್ತೂ ಟ್ರೈ ಮಾಡಿಲ್ಲ. ಸೊ ಹೇಗೆ ಅನ್ನಿಸ್ತು, ಏನು ಈ ಥರ ಕಂಟಿನ್ಯೂ ಮಾಡ್ಬೋದಾ ಏನು ಅಂತ ನಿಮಗೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ನೀವು ಕಮೆಂಟ್ ಮಾಡಿ ತಿಳಿಸಿ. ಸೊ ನಾಳೆ ಬಂದುಬಿಟ್ಟು ಹೀರೆಕಾಯ್ದು ತೊಗೊಂಡು ಬಂದಿದ್ದೆ ಮಾರ್ನಿಂಗ್ನ, ಅದನ್ನೇ ಪ ಮಾಡೋಣ ಅಂತ ಅಂದ್ಕೊಂಡ್ಬಿಟ್ಟು ಅದನ್ನು ಕಟ್ ಮಾಡ್ತಾ ಇರೋದು. ಸೊ ಫಸ್ಟಿಗೆಲ್ಲ ಮೇಲಿರೋ ಸಿಪ್ಪೆನೆಲ್ಲ ಬಿಡಿಸ್ಕೊಂಡ್ಬಿಟ್ಟು ಹೀಗೆ ಚಿಕ್ಕ ಚಿಕ್ಕಾಗಿರೋ ಪೀಸಸ್ನೆಲ್ಲ ಕಟ್ ಮಾಡಿ ಇಟ್ಕೊತೀನಿ. Because ನಾಳೆ ಬೇಗ ಆಗಲಿ ಅಂತ ಅಂದ್ಕೊಂಡ್ಬಿಟ್ಟು ಕಟ್ ಮಾಡಿದ್ನೆ. So finally hope you like this video. Like, share and subscribe. Bye friends.